ಮಾತಾಡಬಾರ್ದು ಇಲ್ಲಿ ಯಾರು. ಕೈ ಸಮಾನಾಂತರದಲ್ಲಿ ಬರಲಿ. ಪ್ರೋಟೋಕಾಲದ ಮೊದಲನೆಯ ಆಸನ ನಾನು ನಿನ್ನೆ ಗ್ರೂಪ್ ಹಾಕಿದ್ದೀನಿ. ಪರ್ವತಾಸನ ಪೂರ ಮೇಲ್ಮುಖದಲ್ಲಿ ಇರಲಿ. ಅಪ್, ಮುಂಗಾಲಿನ ಮೇಲೆ. 1 2 3 4 5 6 7 8 9 10. ನಿಲ್ಲಿಸಿ, ಕೈ ಬಿಡಬೇಡಿ, ಕೈ ಬಿಡಬೇಡಿ. ಎಡಕ್ಕೆ ಮತ್ತೆ ಬಲಕ್ಕೆ ಈ ತರ ನಾವು ನೋಡಿ ಪಕ್ಕೆಲುಬುಗಳ ಸೆಳೆತವನ್ನು ಗಮನಿಸ್ತಾ ಹೋಗಿ. ಯಾರಿಗೆ ಕುತ್ಕೊಂಡಾಗ ಭುಜದ ನೋವು, ಸೊಂಟದ ನೋವು ಬರ್ತದೆ, ಅವ್ರು ನಿತ್ಯ ನಿರಂತರವಾಗಿ ಮಾಡಿದ್ರೆ ಅವ್ರಿಗೆ ಪರ್ಮನೆಂಟ್ಲಿ ಸೊಂಟದ ನೋವು ಹೋಗ್ತದೆ. ಎಡಕ್ಕೆ ಬಲಕ್ಕೆ ಈ ತರ ಮಾಡೋದ್ರಿಂದ ನಮ್ಮ ಕಿಡ್ನಿಗಳು ಆರೋಗ್ಯವಾಗಿರ್ತವೆ. ಲೆಫ್ಟ್ ಅಂಡ್ ರೈಟ್ ಕಿಡ್ನಿ, ಮೂತ್ರಕೋಶಗಳು, ಬೆನ್ನ ಹಿಂಭಾಗದ ಎಡ ಮತ್ತೆ ಬಲಭಾಗದ ಮೂತ್ರಕೋಶಗಳಿಗೆ ವ್ಯಾಯಾಮ. ಓಕೆ, ರಿಲ್ಯಾಕ್ಸ್, ನಿಧಾನ ಕೈ ಬಿಡಿ. ಈಗ ಎರಡನೇದು ನಿಂತು ಮಾಡುವಂತ ಆಸನ ನಿನ್ನೆ ಅಭ್ಯಾಸ ಮಾಡುವಂತೆ ವೃಕ್ಷಾಸನ. ಬಲಗಾಲನ್ನ ಊರಿ, ನಿಮ್ಮ ಎಡಗಾಲನ್ನ ಬಲಗಾಲಿನ ತೊಡೆಯ ಸ್ಥಾನಕ್ಕೆ ತಂದ್ಕೊಂಡು ಬಂದು ಒಂದೇ ಕಾಲಿನ ಮೇಲೆ ನಿಂತು ಕೈಗಳನ್ನ ಮೇಲೆ ತಗೊಂಡು ಬನ್ನಿ. Very good. 1 2 3 4 5 6 7 8 9 10. Very good. ಕೈ ಈ ತರ ಮುಂದೆ ಬಂದು ನಿಧಾನಕ್ಕೆ ರಿಲ್ಯಾಕ್ಸ್ ಮಾಡೋದು. ಎಸ್. ನಂತರದಲ್ಲಿ ಯಾವತ್ತೂ ಕೂಡ ಯೋಗದಲ್ಲಿ ಆಲ್ಟರ್ನೇಟಿವ್ಲಿ ನಾವು ಫಾಲೋ ಅಪ್ ಮಾಡ್ತೀವಿ. ಒಂದು ಕಾಲನ್ನ ಬಳಕೆ ಮಾಡಿದ್ರೆ ಇನ್ನೊಂದು ಕಾಲು ಒಂದು ಬದಿಯಿಂದ ಇನ್ನೊಂದು ಬದಿ. ಈಗ ನೆಕ್ಸ್ಟ್ ಅಪೋಸಿಟ್ ಲೆಫ್ಟ್ ಲೆಗ್, ಎಡಗಾಲನ್ನ ಊರಿ, ನಿಮ್ಮ ಬಲಗಾಲನ್ನ ಎಡ ಕಾಲಿನ ತೊಡೆಯ ಸ್ಥಾನಕ್ಕೆ ತೆಗೆದುಕೊಂಡು ಬಂದು ಮೇಲಕ್ಕೆ ಕೈಗಳನ್ನು ತನ್ನಿ. ಕೈಗಳ ಕಿವಿ ತಾಗಿರ್ಬೇಕು, ಕೈ ರೆಕ್ಕೆಗಳು ನೇರ ಬರಲಿ ಮೇಲೆ. 10 9 8 7 6 5 4 3. Next change, relax. ಇವೆರಡನ್ನ ನಾವು ನಿನ್ನೆ ಅಭ್ಯಾಸವನ್ನ ಮಾಡಿದ್ವಿ. ಈಗ ಮತ್ತೆ ನಿಂತು ಮಾಡುವಂತ ಒಂದೆರಡು ಆಸನಗಳನ್ನು ಮಾಡಿ ಮುಂದಿನ ಹಂತಕ್ಕೆ ಹೋಗೋಣ. ಬಹಳ ಸಡಿಲವಾಗಿರ್ತಕ್ಕಂಥ ಆಸನಗಳು. ಅರ್ಧ ಚಕ್ರಾಸನ. ಏನಿಲ್ಲ, ಚಕ್ರಾಸನವನ್ನ ಪೂರ್ಣ ಬೆಂಡ್ ಮಾಡ್ತೀವಿ ಅರ್ಧಕ್ಕೆ. ಕೈಗಳ ಮೇಲೆ ಮುಂದೆ ಬೆನ್ನಿನ ಸೊಂಟಕ್ಕೆ ಆಸರೆ ಬರಲಿ. ಇದು ಬಹುಮುಖ್ಯವಾಗಿ ನಮ್ಮ ಹೃದಯ ಮತ್ತೆ ಶ್ವಾಸಕೋಶಕ್ಕೆ ಹೆಚ್ಚು ಲಾಭ ಆಗುತ್ತೆ. ಇದನ್ನ ನಿಧಾನವಾಗಿ ಮಾಡಿ. ಆ ಎಷ್ಟು ಹಿಂದೆ ಬಾಗಿರ್ತೀರಿ ಅಷ್ಟೇ ಮುಂದಕ್ಕೆ ಬಾಗಿ ವಿರಮಿಸ್ಕೊಳ್ಳುತ್ತೆ, ವಿಶ್ರಾಂತಿ. ಉಸಿರು ಬಿಡಿ, ಉಸಿರು ಬಿಡಿ ಪೂರ್ಣ ಎಂಟಿ ಸ್ಟಮಕ್ ಉಸಿರು ಬಿಟ್ಟು ಇನ್ನಷ್ಟು ಬೆಂಡ್ ಆಗುತ್ತೆ. Hold. 1 2, 3, 4, 5, 6, 7, 8, 9, 10. ಹಾಗೆ ಮುಂದಕ್ಕೆ ಬಾಗಿ. ಹೊಸದಾಗಿ ಮಾಡ್ತಕ್ಕಂಥವ್ರಿಗೆ ಕೆಲವೊಂದು ತೊಂದರೆಗಳಾಗಬಹುದು, ಮತ್ತೆ ಅಲ್ಲಿಗೆ ಬಿಟ್ಟು ಬಿಡಿ, ಮತ್ತೆ ವಿರಮಿಸ್ಕೊಂಡು ಮಾಡಿ. ಮತ್ತೆ ದೇಹ ನೇರ, ಕೈ ಇಟ್ಕೊಳ್ಳಿ, ಬ್ಯಾಕ್ ತರಿಸಿ. 1, 2, 3, 4, 5, 6, 7, 8, 9, 10. Relax. ಮತ್ತೆ ಸ್ವಲ್ಪ ಮುಂದಕ್ಕೆ ಬಾಗಿ. ಎಸ್, ಮತ್ತೆ ನೇರ ಬನ್ನಿ. ಯಾವಾಗ ದೇಹ ಹಿಂದಕ್ಕೆ ಎಕ್ಸ್ಪ್ಯಾಂಡ್ ಆಗ್ತದೆ ಹೃದಯದ ಭಾಗದಲ್ಲಿ, ಈ ಭಾಗಕ್ಕೆ ಎಡ ಮತ್ತೆ ಬಲ ಶ್ವಾಸಕೋಶಗಳಿಗೆ ಮತ್ತೆ ಹೃದಯ ಭಾಗಕ್ಕೆ ಹೆಚ್ಚು ಇಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ. ನಮ್ಮ ಎರಡು ಮುಖ್ಯ ರಕ್ತನಾಳಗಳು ಅಭಿಧಮನಿ ಮತ್ತೆ ಅಪಧಮನಿ, ಅವು ಶುದ್ಧ ರಕ್ತ ಅಶುದ್ಧ ರಕ್ತವನ್ನು ಇಲ್ಲಿ ಕಳಿಸೋದು, ಇಲ್ಲಿಂದ ಬಾಡಿ ಸಪ್ಲೈ ಮಾಡೋದು. ಯಾವಾಗ ಹಿಂಗೆ ಕ್ಲೋಸ್ ಕ್ಲೋಸ್ ಮಾಡಿದ್ರೆ ಅವ್ರ ಹೃದಯ ಬಹಳ ಆರೋಗ್ಯವಾಗಿರ್ತದೆ. ಇದನ್ನು ನಾವು ಅಭ್ಯಾಸವನ್ನು ಮಾಡ್ತಾ ಹೋಗ್ತೀವಿ. ಇದರ ನಂತರದಲ್ಲಿ ತ್ರಿಕೋನಾಸನ, ಓನ್ಲಿ ತ್ರಿಕೋನಾಸನ. ಕೈಗಳು ಈ ತರ ಇರಲಿ,
ಒಂದು 15 ನಿಮಿಷ ಎರಡನೇ ಸಲ
ಜಸ್ಟ್ ಮುಂದಕ್ಕೆ ಬಾಗಬೇಕು. ನಿಮ್ಮ ಸೊಂಟವನ್ನು ತಿರುಗಿಸ್ತಾ ಎಡಗೈಯನ್ನು ಮೇಲೆತ್ತಿ ಸೊಂಟ ತಿರುಗಿಸಿ ಮೇಲೆ ನೋಡ್ಬೇಕು, ಕತ್ತು ತಿರುಗಿಸ್ಬೇಕು. 1, 2, 3, 4, 5, 6, 7, 8, 9, 10.
ಕುಡು ಒಂದು ಸಾಕು.
ಹಾಗೆ ಬನ್ನಿ, ಪೊಸಿಷನ್ ಹಾಗೆ ಇರಲಿ. ಅಪೋಸಿಟ್ ಕಾಂಪ್ಲಿಮೆಂಟ್ ಬೆಂಡಾಗಿ ಬಲಗೈ ಮೇಲೆ ತನ್ನಿ, ಟಚ್ ಮಾಡಿ. 1, 2, 3, 4, 5, 6, 7, 8, 9, 10. ರಿಲ್ಯಾಕ್ಸ್. ಇದು ತ್ರಿಕೋಣಾಸನ. ಮೊದಲು ಮಾಡಿದ್ದು ಅರ್ಧ ಚಕ್ರಾಸನ. ಇವತ್ತು ಇವೆಷ್ಟು ಆಸನಗಳು ಸಾಕು, ಮತ್ತೆ ಅಭ್ಯಾಸ ಮಾಡಿ ನಾಳೆ ಮುಂದುವರಿಸೋಣ. Sitting position.